ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ತಪಸ್ಸಿಗೆ ಮೆಚ್ಚಿ ಬೇಗನೆ ಒಲಿಯುವ ದೇವರೆಂದರೆ ಅದು ಶಿವ. ಕಲಿಯುಗದಲ್ಲಿ ಲಿಂಗರೂಪದಲ್ಲಿ ಪೂಜಿಸಲ್ಪಡುವ ಶಿವನಿಗೆ ನೀವು ಹೊತ್ತ ಹರಕೆಗಳು ಫಲಿಸಬೇಕಾದಲ್ಲಿ ಶ್ರದ್ಧಾಭಕ್ತಿಯಿಂದ ಆತನನ್ನು ನೆನೆಯಬೇಕು. ಹೀಗಾಗಿ ಶಿವನ ಓಲೈಕೆ ಅಷ್ಟೊಂದು ಸುಲಭವಲ್ಲ. ಶಿವರಾತ್ರಿಯಂದು ಬೇಡರ ಕಣ್ಣಪ್ಪ ತನಗೆ ಅರಿವಿಲ್ಲದಂತೆ ಬಿಲ್ವಪತ್ರೆ ಮರದ ಮೇಲೆ ಏರಿ ಕುಳಿತು ರಾತ್ರಿ ಪೂರ ಒಂದೊಂದೇ ಎಲೆ ಕಿತ್ತು ಶಿವನ ಮೇಲೆ ಹಾಕಿದ್ದಕ್ಕೆ ಶಿವ ಸಂತೃಪ್ತನಾಗಿದ್ದಾನಂತೆ. ಆ ಕಾಲಭೈರವನ ಕೃಪೆ ಬೀಳಬೇಕಾದರೆ ಅಂತಹ ಕಠಿಣ ಶ್ರಮ ಭಕ್ತಿ ಬೇಕು. ಆದಾಗ್ಯೂ ಕೂಡ ಕೆಲವೊಂದು ರಾಶಿಗಳಿಗೆ ಶಿವನ ಕೃಪೆ ಯಾವಾಗಲೂ ಇರುತ್ತದೆ. ಇಂದು ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಇವರಿಗೆ ಸದಾ ಭೋಲೆನಾಥನ ಅಪಾರ ಕೃಪೆ ಇದೆ. ನಿಮ್ಮ ಪ್ರಾಮಾಣಿಕತೆಗೆ ತಕ್ಕ ಪ್ರತಿಫಲ ದೊರೆಯಲಿದೆ. ಮೇಲಾಧಿಕಾರಿಗಳು ನಿಮ್ಮ ಮೇಲಿಟ್ಟಿರುವ ಭರವಸೆ ಉಳಿಸಿಕೊಳ್ಳುವಿರಿ. ಇನ್ನು ಕರ್ಕಾಟಕ ರಾಶಿ. ಈ ರಾಶಿಗೆ ಕೂಡ ಮಹಾಶಿವನ ಆಶೀರ್ವಾದ ಇದೆ. ತಮ್ಮದೇ ಆದ ಶೈಲಿಯಲ್ಲಿ ಶಿವನನ್ನು ಪೂಜಿಸುತ್ತಾರೆ. ಸಹಾಯ ಮಾಡುವ ಗುಣ ಇವರದ್ದು. ಹೀಗಾಗಿ ಶಿವನ ಕೃಪೆ ಯಾವಾಗಲೂ ಇವರ ಮೇಲಿದೆ. ವಿವಿಧ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ನಿಮಗಿದೆ. ಹೀಗಾಗಿ ಇಟ್ಟ ಹೆಜ್ಜೆ ಹಿಂದಿಡದೆ ಗೆಲ್ಲಲು ಪ್ರಯತ್ನಿಸಿ. ಮತ್ತು ಕುಂಭರಾಶಿ. ಈ ರಾಶಿಗೆ ಏಳು ಬೀಳು ಸಹಜ. ಅಂತೆಯೇ ಧೃತಿಗೆಡದೆ ಕಾರ್ಯೋನ್ಮುಖರಾಗಿ ಒಳಿತಿದೆ. ಪೂರ್ವ ಪುಣ್ಯ ಸ್ಥಾನದಲ್ಲಿ ರಾಹು ಕೆಲವು ಅಡೆತಡೆಗಳನ್ನು ಉಂಟು ಮಾಡುವುದಾದರೂ ನವಮ ಭಾಗ್ಯದ ಗುರು ಭಾಗ್ಯವನ್ನು ಕರುಣಿಸುವನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಯಾವ ರಾಶಿ ಇದೆ ಅಂದರೆ ಕನ್ಯಾ ರಾಶಿ. ವಿಶೇಷ ದೇವತಾ ಕಾರ್ಯ ಮತ್ತು ದಾನಗಳನ್ನು ಮಾಡಲಿದ್ದೀರಿ. ಸಮಾಜದ ಒಳ್ಳೆಯ ಕೆಲಸಗಳಿಗೆ ದೇಣಿಗೆ ನೀಡಲಿದ್ದೀರಿ. ಇದರಿಂದ ನಿಮ್ಮ ಪ್ರತಿಷ್ಠೆ ಮತ್ತು ಗೌರವ ಹೆಚ್ಚಾಗಲಿದೆ. ಹಿರಿಯರ ಒತ್ತಾಯದ ಮೇರೆಗೆ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯ ನಿಮ್ಮದಾಗಲಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.